ಹಾಯ್ ಸ್ನೇಹಿತರೆ, ನಮಸ್ಕಾರ. ನಿತೀಶ್ ಕುಮಾರ್ ರೆಡ್ಡಿ ಸದ್ಯಕ್ಕಂತೂ ಇಂಡಿಯನ್ ಕ್ರಿಕೆಟ್ ಅಲ್ಲಿ ಹೊಸ ಸೆನ್ಸೇಷನ್. ಇತ್ತೀಚೆಗೆ ಅವರು ಆಡಿರುವಂತಹ ಎಲ್ಲಾ ಮ್ಯಾಚ್ಗಳಲ್ಲೂ ಕೂಡ ಕ್ಲಿಕ್ ಆಗ್ತಿದ್ದಾರೆ. ಎಸ್ಪೆಷಲಿ ಈಗ ಆಸ್ಟ್ರೇಲಿಯಾದಲ್ಲಿ ಏನ್ ಸೀರೀಸ್ ಆಗ್ತಿದೆ, BGT series, ಅದರಲ್ಲಂತೂ ಪ್ರತಿ ಇನ್ನಿಂಗ್ಸ್ ಅವ್ರು ಬ್ಯಾಟಿಂಗ್ ಬಂದಾಗ ಏನೂ ಭಯ ಇಲ್ಲದೆ ಅವರು ಫಸ್ಟ್ ಟೈಮ್ ಆಸ್ಟ್ರೇಲಿಯಾ ನೆಲದಲ್ಲಿ ಆಡ್ತಿದ್ದಾರೆ ಅಂತ ಅನ್ನಿಸ್ತಾನೆ ಇಲ್ಲ. ಅದು ಕೂಡ ರಿವರ್ಸ್ ಸ್ವೀಪ್ ಎಲ್ಲ ಸ್ವಿಚ್ it ಎಲ್ಲ ಹೊಡೆದು ಸಿಕ್ಸ್ ಹೊಡಿತಿದ್ದಾರೆ. ಸೊ ನಿತೀಶ್ ಕುಮಾರ್ ರೆಡ್ಡಿ ಸದ್ಯಕ್ಕಂತೂ ಇಂಡಿಯನ್ ಕ್ರಿಕೆಟ್ನ ಭವಿಷ್ಯ. ಅದು ಕೂಡ ಒಬ್ಬ ಆಲ್ರೌಂಡರ್ನ ಅಗತ್ಯ ಇತ್ತು. ಹಾರ್ದಿಕ್ ಪಾಂಡ್ಯ ಲಾಂಗರ್ ಫಾರ್ಮ್ಯಾಟ್ ಆಡ್ತಾ ಇಲ್ಲ, ಆ ಕಾರಣಕ್ಕೆ ಒಬ್ಬ ಯಂಗ್ಸ್ಟರ್ ಬೇಕಾಗಿತ್ತು. ಕೇವಲ 21 ವರ್ಷದ ನಿತೀಶ್ ಕುಮಾರ್ ರೆಡ್ಡಿ ಈಗ ಸೆನ್ಸೇಷನ್. ಆದ್ರೆ ನಿತೀಶ್ ಒಂದು ಸೀಕ್ರೆಟ್ ಅನ್ನ ಬಿಟ್ಕೊಟ್ಟಿದ್ದಾರೆ. ಆಕ್ಚುಲಿ ಅವರು RCBಗೆ ಸೆಲೆಕ್ಟ್ ಆಗ್ಬೇಕಾಗಿತ್ತು. ಸೊ IPL ನಲ್ಲಿ ರೆಡ್ ಜರ್ಸಿಲಿ ಕಾಣಿಸ್ಕೊಳ್ಬೇಕಾಗಿತ್ತು. ಆದ್ರೆ ಒಂದು ಮುಖ್ಯವಾದಂತಹ ಕಾರಣದಿಂದ ಅವರು ಮಿಸ್ ಆದ್ರು. ಏನಾಯ್ತು ಹಾಗಾದ್ರೆ ಬನ್ನಿ ವಿವರವಾಗಿ ನೋಡ್ತಾ ಹೋಗೋಣ. ವಿಸ್ಡನ್ ಇಂಡಿಯಾಗೆ ಕೊಟ್ಟಂತ ಇಂಟರ್ವ್ಯೂ ಅಲ್ಲಿ ಈ ಒಂದು ವಿಚಾರವನ್ನು ಅವರು ರಿವೀಲ್ ಮಾಡಿದ್ದಾರೆ. ನಾನು ಆಕ್ಚುಲಿ RCBಗೆ ಆಡಬೇಕಾಗಿತ್ತು ಅಂತ. ಈ 2023 ಕಳೆದ ವರ್ಷ ಟ್ರಯಲ್ಸ್ ನಡೀತಲ್ಲ, ಆ ಸಂದರ್ಭದಲ್ಲಿ ಒಂದಷ್ಟು ಟೀಮ್ಗಳು ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಕರೆದಿದ್ವು. ಯಾಕಂದ್ರೆ ನಿತೀಶ್ ಅವರ ಡೊಮೆಸ್ಟಿಕ್ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು. ಎಷ್ಟು ಮಟ್ಟಿಗೆ ಅಂತಂದ್ರೆ 441 ರನ್ ಕೂಡ ಹೊಡೆದಿದ್ದಾರೆ ಅವರು ಒಂದು ಮ್ಯಾಚ್ ಅಲ್ಲಿ. ಹಾಗೆ ಅವರ ಒಂದಷ್ಟು ಅಂಡರ್ 19 ಪರ್ಫಾರ್ಮೆನ್ಸ್, ಅಂಡರ್ 16 ಪರ್ಫಾರ್ಮೆನ್ಸ್ ನೋಡಿದ್ರೆ ಪ್ರತಿ ಮ್ಯಾಚಲ್ಲೂ ಕೂಡ 100ಗಳು, ಹಾಗೆ ಒಂದು ಸೀಸನ್ ಅಂಡರ್ 16 ಅವರು 800 ರನ್ ಹೊಡೆದಿದ್ದಾರೆ ಒಂದು ಟೂರ್ನಮೆಂಟ್ ಅಲ್ಲಿ. ಜೊತೆಗೆ ಅದೇ ಮ್ಯಾಚ್ ಅಲ್ಲಿ ವಿಕೆಟ್ಗಳನ್ನು ಕೂಡ ಪಡೆಯೋದವರು, 5 ವಿಕೆಟ್, 6 ವಿಕೆಟ್, 4. ಸೊ ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದಂತಹ ಒಂದಷ್ಟು ಫ್ರಾಂಚೈಸಿಗಳು ಅವ್ರನ್ನ ಕರೆಸಿದ್ವು. ಅದರಲ್ಲಿ RCB, LSG, SRH ಮೂರು ಫ್ರಾಂಚೈಸಿ ಕೂಡ ನಿತೀಶ್ ಕುಮಾರ್ ರೆಡ್ಡಿ ಅವ್ರನ್ನ ಟ್ರಯಲ್ಸ್ ಬನ್ನಿ ಅಂತ ಆ ಹುಡುಗನ ಕರೆಸಿದ್ರು. ಸೊ ಆ ಸಂದರ್ಭದಲ್ಲಿ ಅವರು LSGಗೂ ಹೋಗಿ ಟ್ರಯಲ್ಸ್ ನೋಡ್ತಾರೆ, RCBಗೂ ಕೂಡ ಅವರು ಫಸ್ಟ್ ರೌಂಡ್ ಆಫ್ ಟ್ರಯಲ್ಸ್ ಬರ್ತಾರೆ, ಹಾಗೆ SRHಗೂ ಕೂಡ. ಸೊ RCB ಅವರು ಟ್ರಯಲ್ಸ್ ನಲ್ಲಿ ನೋಡಿದಾಗ, ಈಗ ನೀವು ನೆನಪಿರ್ಲಿ, ಅವ್ರಿಗೆ 20 ಲಕ್ಷಕ್ಕೆ ಅವರು SRH ಪಡೆದಿರೋದು, ಈಗ 6 ಕೋಟಿಗೆ ಈ ಸೀಸನ್ಗೆ ರಿಟೈನ್ ಮಾಡಿದ್ದಾರೆ. ಜೊತೆಗೆ ಇಂಡಿಯಾದ ಟೆಸ್ಟ್ ಹಾಗೆ T20 ಸೆಟಪ್ಗೂ ಕೂಡ ಅವ್ರೀಗ ಎಂಟ್ರಿ ಆಗಿದ್ದಾಗಿದೆ. ಇನ್ನೇನು ಒನ್ ಡೇಗೂ ಬರ್ತಾರೆ. ಬಟ್ RCBಗೆ ಅವರು ಟ್ರಯಲ್ಗೆ ಬಂದಿದ್ರು, LSGಗೂ ಹೋಗಿರ್ತಾರೆ. ಆದರೆ RCB first trial ನೋಡಿದಾಗ RCB ಮ್ಯಾನೇಜ್ಮೆಂಟ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಮೋಬ ಬ್ಯಾಟ್ಗೆ, ಆಂಡಿ ಫ್ಲಾರ್ಗೆ, ಎಲ್ರಿಗೂ ಕೂಡ. ಸೊ ಜೊತೆಗೆ ಈತನಿಗೆ ಒಂದು ದೊಡ್ಡ ಕನಸು ಏನಿತ್ತು ಅಂತಂದ್ರೆ ವಿರಾಟ್ ಕೊಹ್ಲಿ ಜೊತೆಗೆ ಆಡಬೇಕು ಅಂತ. ಸೊ ಈತ ಒಂದು 3-4 ವರ್ಷ ಅಥವಾ 5 ವರ್ಷದ ಹಿಂದೆ ಏಜ್ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಂತೆ. ಅಂದ್ರೆ 16, ಅಂಡರ್ 16 ಆಡಬೇಕಾದ್ರೆ ನಾನು ಎಷ್ಟು ಏಜ್ ಆಗುವಾಗ ಕೊಹ್ಲಿ ಜೊತೆ ಆಡ್ಬೋದು, ಕೊಹ್ಲಿ ಅವ್ರು ಇನ್ನೆಷ್ಟು ವರ್ಷ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡ್ತಾರೆ, ಸೊ ನನಗೆ ಎಷ್ಟು ವರ್ಷ ಆಡೋಕ್ ಸಿಗ್ಬೋದು ಅಂತ ಈತ ಕ್ಯಾಲ್ಕುಲೇಟರ್ ಅಲ್ಲಿ ಲೆಕ್ಕ ಹಾಕ್ತಿದ್ದಂತ ಹುಡುಗ. ಸೊ ಆತನಿಗೆ RCB ಬರಬೇಕು ಅಂತ ಬಹಳ ಆಸೆ ಇತ್ತು. ಕೊಹ್ಲಿ ಜೊತೆ ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡಬೇಕು, ಒಂದೇ ಗ್ರೌಂಡ್ ಅಲ್ಲಿ ಆಡಬೇಕು, ಜೊತೆಯಾಗಿ ಟೀಮಲ್ಲಿ ಇರಬೇಕು ಅಂತ. ಬಟ್ ಮೊದಲ ಟ್ರಯಲ್ಸ್ಗೆ ಹೋದಂತ ನಿತೀಶ್ ಕುಮಾರ್ ರೆಡ್ಡಿ ಮತ್ತೆ ಎರಡನೇ ಟ್ರಯಲ್ಸ್ ಬಾ ಅಂತ ಟೀಮ್ ಮ್ಯಾನೇಜ್ಮೆಂಟ್ ಕರೆಯುತ್ತೆ, RCB ಅವ್ರು ಕರೀತಾರೆ. ಫಸ್ಟ್ ಒಂದು ಸೀಸನ್ ಫಸ್ಟ್ ಒಂದು ರೌಂಡ್ ಆಫ್ ಟ್ರಯಲ್ ಏನಿದೆ ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗುತ್ತೆ, ಈತ ನಮಗೆ ಬೇಕೇ ಬೇಕು ಅಂತ. ಸೊ ಅದಾದ್ಮೇಲೆ ಎರಡನೇ ಟ್ರಯಲ್ಸ್ ಕರಿಬೇಕಾದ್ರೆ ಕಾರಣಾಂತರಗಳಿಂದ ಹೋಗೋಕೆ ಸಾಧ್ಯ ಆಗಿಲ್ಲ ನಿತೀಶ್ ಕುಮಾರ್ಗೆ.
ಅಂದ್ರೆ RCB ಏನು ರಿಜೆಕ್ಟ್ ಮಾಡಿಲ್ಲ, RCB ಅವರು ಕರೆದಿದ್ದಾರೆ. ಬಟ್ ಏನೋ ಕೆಲವು ರೀಸನ್, ಪರ್ಸನಲ್ ರೀಸನ್ ಇಂದ ಆತನಿಗೆ ಹೋಗೋಕೆ ಸಾಧ್ಯ ಆಗಿಲ್ಲ. LSGಗೂ ಕೂಡ ಆತ ಸೆಕೆಂಡ್ ರೌಂಡಿಗೆ ಹೋಗ್ಲಿಲ್ಲ. ಬಟ್ SRHಗೆ ಹೋದ. ಮೇ ಬಿ ಇದಕ್ಕೊಂದು ರೀಸನ್ ಏನಿದೆ ಅಂತಂದ್ರೆ, ಮೂಲತಃ ನಿತೀಶ್ ಕುಮಾರ್ ರೆಡ್ಡಿ ಈ ತೆಲುಗು ನಾಡಿನವರೇ, ಆಂಧ್ರ ತೆಲಂಗಾಣ ಈ ಭಾಗದವರೇನೆ. ಸೊ ಆ ಕಾರಣಕ್ಕೇನೆ ಮೇ ಬಿ ತಮ್ಮ ತವರು ನೆಲ ಅಂತಂದಾಗ ಒಂದು ಎಕ್ಸ್ಟ್ರಾ ಇರುತ್ತೆ ಯಾರಿಗಾದ್ರೂ. ಈಗ ಕರ್ನಾಟಕದ ಪ್ಲೇಯರ್ಸ್ ಅಂದ್ರೆ ಕರ್ನಾಟಕಕ್ಕೆ ಸೆಲೆಕ್ಟ್ ಆದ್ರೆ ಒಳ್ಳೇದು ಅಂತ ಅವರು ಎರಡನೇ ರೌಂಡ್ ಟ್ರಯಲ್ಸ್ಗೆ SRH ಹೋಗ್ತಾರೆ, ಅಲ್ಲಿ ಸೆಲೆಕ್ಟ್ ಆಗ್ತಾರೆ. ಸೊ ಹೀಗೆ ಒಬ್ಬ ಏನ್ ಹೇಳ್ತಾರಲ್ಲ, ಒಂದು ಡೈಮಂಡ್ ಅಂತ ಆಲ್ರೌಂಡರ್ ನಮಗೆ ಮಿಸ್ ಆಗಿದೆ. ಒಂದ್ ವೇಳೆ ಲಾಸ್ಟ್ ಸೀಸನ್ ನಿತೀಶ್ ಕುಮಾರ್ ರೆಡ್ಡಿ ನಮಗೆ ಸೆಲೆಕ್ಟ್ ಆಗಿದ್ರೆ ಮೇ ಬಿ ಇವತ್ತಿಗೆ RCBಗೆ ರಿಟರ್ನ್ ಆಗೋರಲ್ಲಿ ಅವರು ಕೂಡ ಒಬ್ರು ಆಗ್ತಾ ಇದ್ರು ಪಕ್ಕ, ಪಟಿದಾರ್, ಕೊಹ್ಲಿ ಮತ್ತೆ ಯಶ್ ದಯಾಳ್ ಜೊತೆಗೆ. ಬಟ್ ಗೊತ್ತಿಲ್ಲ, ನಮ್ಮ RCB management ಗೊತ್ತಲ್ಲ, ಸೆಲೆಕ್ಟ್ ಮಾಡಿ ಅವ್ರನ್ನ ಆಡಿಸ್ತಾ ಇದ್ರು ಇಲ್ಲೋ. ಸನ್ ರೈಸರ್ಸ್ ಅವರು ಆಡೋಕೆ ಅವಕಾಶ ಕೊಟ್ಟರು, ಅವರು ಮಿಂಚಿದ್ರು, ಈಗ ಇಂಡಿಯಾಗ ಆಡ್ತಿದ್ದಾರೆ. ನಮ್ಮವ್ರು ಆಡಿಸ್ತಿದ್ರು. ಯಾಕಂದ್ರೆ ಅದಕ್ಕೊಂದು ಎಕ್ಸಾಂಪಲ್ ಮನೋಜ್ ಭಾಂಡಗೆ, ಅವ್ರನ್ನೇ ಆಡಿಸ್ತಾ ಇಲ್ಲ. ಈಗಲೂ ಹೇಳ್ತಾ ಇದೀವಿ, ಅಲ್ಲಿ ಹೇಗೆ ರೆಡ್ಡಿಗೆ ಅವಕಾಶ ಕೊಟ್ಟರು, ಈಗಲೂ ಮನೋಜ್ ಭಾಂಡಗೆಗೆ ಇಲ್ಲಿ ಅವಕಾಶ ಕೊಟ್ರೆ ಮತ್ತೊಬ್ಬ ನಿತೀಶ್ ಕುಮಾರ್ ರೆಡ್ಡಿ ಅಲ್ಲ, ಮತ್ತೊಬ್ಬ ಮನೋಜ್ ಭಾಂಡಗೆ ಅಂತದೇ ಆಲ್ರೌಂಡರ್ ಇಂಡಿಯಾಗೂ ಸಿಗ್ತಾರೆ, RCBಗೂ ಸಿಗುತ್ತೆ. ಏನಂತೀರಾ?